ಜನ ಯಾರೇ ಇರಲಿ, ಜಾಗ ಯಾವುದೇ ಇರಲಿ, ಬಾಸ್ ಅಂಟೆ ಮನೆ ನುಗ್ಗೊಡ್ದು ಬಿಡ್ತೀವಿ,
ಬಿಡೋ ಮಾತೇ ಇಲ್ಲ,
ಬಿಡೋ ಮಾತೇ ಇಲ್ಲ. ಜೀವ ದೇಹ ಮಣ್ಣಿಗೆ, ಉಸಿರು ಬಾಸ್ಗೆ.
ಹೆಚ್ಚು ಪ್ರೀತಿ ಅಮ್ಮನ ಮೇಲೆ, ಹುಚ್ಚು ಪ್ರೀತಿ ಡಿ ಬಾಸ್ ಮೇಲೆ.
ಮಚ್ಚ ಎಲ್ಲರಿಗೂ ಹೇಳ್ತಾರದು, ಯಾವ್ದು ಫ್ಯಾನ್ಸ್ ಅಂತ ಹೇಳ್ತಾರಲ್ಲ, ಎಲ್ಲರಿಗೂ ಹೇಳ್ತಾರದು ಮಚ್ಚ, ಜೀವನದಲ್ಲಿ ಮುಂದ್ ಬರೋಕಂದ್ರೆ ಚಿಲ್ಲರೆ ಕೆಲಸ ಮಾಡೋದು ಮೊದ್ಲು ಬಿಡ್ಬೇಕು, ಚಿಲ್ಲರೆ ಕೆಲಸ ಮಾಡೋದು ಮೊದ್ಲು ಬಿಡ್ಬೇಕು.
ಏನ್ ಬಿಡ್ಬೇಕು? ರಾಜ ಆಳ್ಕಿರ್ಬೇಕು.
ತಾಯಿ ಆಗ್ದಾರ ಹೆಣ್ಣಿಗೂ, ವರಮಾನ ತೆಗೆದಿರೋ ಗಂಡಿಗೂ ಸಮಾಜ ಯಾವತ್ತೂ ಬೆಲೆ ಕೊಡಲ್ಲ. ನೀನು ಮತ್ತೆ ಬಿಟ್ಟು ಬಂದಿದೀಯಾ.
ಒಂದು ಪ್ರಥಮ ಒಂದು ಹೇಳಿಕೆ ಕೇಳಿದ್ರು, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಹೌದು ಸರ್. ಸರ್ ಅದ್ರ ಬಗ್ಗೆ ಇವಾಗ ಹೇಳ್ದೆ ನಾನು, ಅದನ್ನೇ ಹೇಳ್ತಿರೋ ಸರ್ ಅವರು. ಇವಾಗ ಸರ್, ಇವಾಗ ನಿಮ್ಮವ್ವ ನಿಮ್ಮ ಅಪ್ಪ ಅಮ್ಮ ನಿಂಗೆ ಬಾಸೆ. ಹೌದು, ನಮ್ಮವ್ವ ನಮ್ಮ ಅಪ್ಪ ಅಮ್ಮ ನಂಗೆ ಬಾಸೆ. ಆದರೆ ನಮ್ಮವ್ವ ನಮ್ಮ ಅಪ್ಪಂಗಿಂತ ಬಾಸ್ ಬಿಟ್ಟರೆ ನೆಕ್ಸ್ಟು ನಮ್ಮ ಡಿ ಬಾಸು ಸರ್. ಇವಾಗ ಒಂದು ಫ್ರೆಂಡ್ಶಿಪ್ಪಲ್ಲಿ ಒಂದು ಗೆಳೆಯ, ಲವ್ವು, ಫ್ರೆಂಡ್ಸು, ಫ್ಯಾಮಿಲಿ ಅಂತ ಇದ್ದೇ ಇರುತ್ತೆ. ಬಟ್ ಅದಕ್ಕೆ ಹೋಲ್ಸಿದ್ರೆ ನಮಗೆ ನಮ್ಮ ಫ್ಯಾಮಿಲಿ ನಮ್ಮ ಅಪ್ಪ ಅಮ್ಮನ ಬಿಟ್ಟರೆ ನೆಕ್ಸ್ಟು ನಮ್ಮ ಬಾಸು ಡಿ ಬಾಸು, ನನ್ನ ಫ್ಯಾಮಿಲಿ ನನಗೆ ನಮ್ಮ ಬಾಸು. ಅದು ಬಿಟ್ಟರೆ ನೆಕ್ಸ್ಟು ನನ್ನ ಹೆಂಡ್ತಿ, ನನ್ನ ಹೆಂಡ್ತಿ ಮಕ್ಕಳು. ಅಷ್ಟು ಬಿಟ್ಟರೆ ಅವ್ನಿಗೇನಾಗಿದೆ ಏನೋ ಗೊತ್ತಿಲ್ಲ ನನಗೆ
ಕಲಬೆರಕೆಗಳು ಅಂತ ಹೇಳಿದ್ದಾರೆ, ಅದಕ್ಕೇನು ಹೇಳ್ತೀರಾ?
ಸರ್. ಕಲಬೆರ್ಕೆ ಅಂದ್ರೆ ಈಗ ಮಾಡ್ತಾರೆ ಯಾರು ಸರ್ ಕಲಬೆರ್ಕೆನಾ ಸರ್?
ಹೇಳ್ತವ್ರೆ ಕಲಬೆರಕೆ ಮಾಡ್ತಾರ ಸರ್ ಅವರು, ಅವರೇ ಕಲಬೆರಕೆ ಮಾಡ್ತಾರೆ.
ಇವಾಗ ಕಲಬೆರ್ಕೆ ಸರ್, ಇವಾಗ ಕಲಬೆರ್ಕೆ ಮಾಡಿ ಸರ್, ಇವಾಗ ಕಲಬೆರ್ಕೆ ಮಾಡಿದ್ದು ಯಾರು ಸರ್? ಇವಾಗ ಬಾಸು ಸರ್, ಒಂದು ನಿಮಿಷ, ನಮ್ಮ ಬಾಸು ಇವಾಗ ಸರ್ ಕಲಬೆರ್ಕೆ ಮಾಡಿದ್ದು ಯಾರು ಸರ್?
ಎಣ್ಣೆ ಹೊಡ್ಕೊಂಡು ರೋಡಲ್ಲಿ ಓಡಾಡ್ತಾರೋ ಅವರೇ ಕಲಬೆರಕೆ ಅಲ್ವಾ?
ಕಲಬೆರ್ಕೆ ಮಾಡಿದ್ದು ಯಾರು ಸರ್? ಧ್ರುವ ಸರ್. ನಿವೇದಿತಾ ಗೌಡನ್ನ ಚಂದನ್ ಶೆಟ್ಟಿನ ಒಂದು ಮಾಡ್ತೀನಿ ಅಂತ ಇಂಟರ್ವ್ಯೂ ಕೊಟ್ಟಿದ್ದು ಯಾರು ಸರ್? ಅದಾದಮೇಲೆ ಮುಗೀತು. ಧ್ರುವ ಸರ್ಜಾ ಬಾಸ್ ನಮ್ಮ ಬಾಸು, ನಮ್ಮ ಬಾಸು. ಅದಾದಮೇಲೆ ಡಿ ಬಾಸು ನಮಗೇನೂ ಇಲ್ಲ. ಅದೇ ವಿಚಾರಕ್ಕೆ ಸರ್, ಅದೇ ವಿಚಾರಕ್ಕೆ ಅಲ್ವಾ ಸರ್?
ಅದ್ ಗೊತ್ತಿಲ್ಲ ಸರ್, ಅದು ನೀವು ಅವ್ರು ಕೇಳ್ಬೇಕು ನೀವು.
ಈಗ darshan ಸರ್ ಒಳಗಡೆ ಹೋದಾಗಲೂ ಅದೇ ಸರ್ ಅಲ್ವಾ ಸರ್ ಮಾತಾಡಿದವರು? darshan ವಿರುದ್ಧವಾಗಿ ಮಾತಾಡೋಲ್ಲ ಸರ್ ಅವರು. ಹಾಂ, ಹಂಗೆ ಹಿಂಗೆ ನಾನು ಪೊಲೀಸ್ ಲಾಠಿ ಕೊಟ್ಬಿಡಿ, ಅಭಿಮಾನಿಗಳಿಗೆ ಹೊಡೆದಾಕ್ಬಿಡ್ತೀನಿ, ನನಗೆ ಒಂದಿನ ಟೈಮ್ ಕೊಡಿ ಅಂತ. ಮತ್ತೆ ತಿರ್ಗಿ ಅದಾದಮೇಲೆ ಸರ್ darshan ಸರ್ ಆಚೆಗೆ ಬಂದುಬಿಟ್ರೆ ಸಾಕು ನನಗೆ ಆಯಿತು ಒಂದು. ಅದಾದಮೇಲೂ ಆಯ್ತಲ್ಲ ಸರ್ ಅವ್ರದ್ದು. ತಿರ್ಗಿ ಮತ್ತೆ ಇವಾಗ ಡಾಲಿ ಧನಂಜಯ ಅವರು ಇಂಟರ್ವ್ಯೂ, ಮೊನ್ನೆ ಇಂಟರ್ವ್ಯೂಲ್ ತಾನೇ ಸರ್ ಅದು ಆಗಿ ಮದುವೆಲಿ, ಅದನ್ನೇ ಸರ್ ನಾನು ಹೇಳ್ತಾ ಇರೋದು. ಯಾಕೆ ಬೇಕು ಸರ್ ಇದು?
ಅವ್ರ ಬೆಳೆ ಬೆಳ್ಸ್ಕೋಕೆ ಬೇರೆಯವ್ರಿಗೆ ಯಾಕೆ ಏನ್ ಹೇಳ್ಬೇಕು?
ಯಾಕೆ ಬೇಕು ಸರ್ ಇದು? ಪ್ರಥಮವ್ರಿಗೆ ಒಂದೇ ಒಂದು ಮಾತು ಸರ್. ಸರ್ ಈಗ ಹೇಳಿದ್ರು ಸರ್, ಮೊನ್ನೆ ಎಲ್ಲ ಹೇಳಿ ಹೊಡೆದು ಅಭಿಮಾನಿಗಳು ಸಾರಿ ಸರ್ ತಪ್ಪಾಯಿತು ಹಿಂಗಾಯ್ತು ಅಂದ್ಬಿಟ್ಟೆ ಅಂತೆಲ್ಲ ಮಾತಾಡಿ ಮತ್ತೆ ತಿರ್ಗಾ ಮದುವೆಲೆಲ್ಲ ಹಿಂಗೆ ಮಾತಾಡಿದ್ರಲ್ಲ, ಅವ್ರಿಗೆ ಅನ್ನಿಸ್ಬೇಕು ಇದು ನಾಚಿಕೆ ಅಂತ, ಒಬ್ಬ ವೈಯಕ್ತಿಕವಾಗಿ
ಯಾರನ್ನೋ ಹಿಡ್ಕೊಂಡ್ ಬೆಳೆಯುತ್ತಿರೋನು ಏನಕ್ ಬೇಕು ಅವನ್ಗೆ ಬೆಳೆಯೋದು?
ಅಂತ ಅವ್ರಿಗೆ ಅನ್ಸ್ಬೇಕು. ಅದು ಬಿಟ್ಟರೆ ಬೇರೆ ಏನಿಲ್ಲ. ಡಾಲಿ ಧನಂಜಯ ಅವ್ರಿಗೆ ಒಳ್ಳೇದಾಗಲಿ, ಒಳ್ಳೆ ಮದುವೆ ಕಾಲಿಟ್ಟವ್ರೆ, ಚೆನ್ನಾಗಿರಲಿ. ನಮ್ಮ ಜೈ ಡಿ ಬಾಸ್, ಹುಟ್ಟುಹಬ್ಬದ ಶುಭಾಶಯಗಳು ಬಾಸ್. ನಿಮ್ಗೆ ಯಾವ ಬಾಸ್, ಯಾವ ಬಾಸ್, ನಮ್ಮ ಬಾಸ್ಗೆ ಯಾವತ್ತೂ ಚಿರಋಣಿ.
ಬಾಸ್ ಜೈ ಡಿ ಬಾಸ್.